ಎಲ್ಲರಿಗೂ ನಮಸ್ಕಾರಗಳು. Kannada ಸರಳ padagalu ಐವತ್ತು Kannada padagalu ಒಂದು ಮತ್ತು ಎರಡು ಮೂರು ತರಗತಿಯ ಮಕ್ಕಳಿಗೆ Kannada ಕಲಿಸಲು ಈ ಪದಗಳು ತುಂಬ ಉಪಯೋಗವಾಗುತ್ತವೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಅರಸ, ಎರಡು ದಸರಾ, ಮೂರು ಜನರ, ನಾಲ್ಕು ಚಮಚ, ಐದು ಬಹಳ, ಆರು ಉದಯ, ಏಳು ಔಷಧ, ಎಂಟು ಐದಳ, ಒಂಬತ್ತು ಒಂಬತ್ತು ಸಮರ, ಹತ್ತು ಡಣಡಣ, ಹನ್ನೊಂದು ಸಾಗರ, ಹನ್ನೆರಡು ಗೆಳೆತನ, ಹದಿಮೂರು ಮೊಸಳೆ, ಹದಿನಾಲ್ಕು ದೇವರು, ಹದಿನೈದು ಪದಗಳು. ಹನ್ನೊಂದು ಸಾಗರ, ಹನ್ನೆರಡು ಗೆಳೆತನ, ಹದಿಮೂರು ಮೊಸಳೆ, ಹದಿನಾಲ್ಕು ದೇವರು, ಹದಿನೈದು ಪದಗಳು. ಹದಿನಾರು ಒಣಮರ, ಹದಿನೇಳು ಭರತ, ಹದಿನೆಂಟು ಆಭರಣ, ಹತ್ತೊಂಬತ್ತು ಭವನ, ಇಪ್ಪತ್ತು ಚರಣ, ಒಂದು ಕವನ, ಇಪ್ಪತ್ತೆರಡು ನಮನ, ಇಪ್ಪತ್ತ್ಮೂರು ನಯನ, ಇಪ್ಪತ್ತ್ನಾಲ್ಕು ಚರಣ, ಇಪ್ಪತ್ತೈದು ಪವನ. ಇಪ್ಪತ್ತೊಂದು ಕವನ, ಇಪ್ಪತ್ತೆರಡು ನಮನ, ಇಪ್ಪತ್ತ್ಮೂರು ನಯನ, ಇಪ್ಪತ್ತ್ನಾಲ್ಕು ಚರಣ, ಇಪ್ಪತ್ತೈದು ಪವನ. ಇಪ್ಪತ್ತಾರು ಚಂದನ, ಇಪ್ಪತ್ತೇಳು ಸಾಹಸ, ಇಪ್ಪತ್ತೆಂಟು ಗಣಿತ, ಇಪ್ಪತ್ತೊಂಬತ್ತು ಭಾರತ, ಮೂವತ್ತು ಅವರಿಗೆ. ಚಂದನ, ಸಾಹಸ, ಗಣಿತ, ಭಾರತ, ಅವರಿಗೆ. ಮೂವತ್ತೊಂದು ವಯಸ್ಸು, ಮೂವತ್ತೆರಡು ಕುಡಿಕೆ, ಮೂವತ್ತ್ಮೂರು ನಿರಂತರ, ಮೂವತ್ತ್ನಾಲ್ಕು ಪ್ರಬಂಧ, ಮೂವತ್ತೈದು ಕಾಲರ, ಮೂವತ್ತಾರು ಸಮಸ್ಯೆ, ಮೂವತ್ತೇಳು ಒಂದು, ಮೂವತ್ತೆಂಟು ಶಾಲೆ, ಮೂವತ್ತೊಂಬತ್ತು ಮಹತ್ವ, ನಲವತ್ತು ಜನೆ ಜನವರಿ, ನಲವತ್ತೊಂದು ನನಗೆ, ನಲವತ್ತೆರಡು ನಮಗೆ, ನಲವತ್ತ್ಮೂರು ಹಿರಿಯರು, ನಲವತ್ತ್ನಾಲ್ಕು ಮಕ್ಕಳು, ನಲವತ್ತೈದು ಪಾಲಿಗೆ. ನನಗೆ, ನಮಗೆ, ಹಿರಿಯರು, ಮಕ್ಕಳು, ಪಾಲಿಗೆ. ನಲವತ್ತಾರು ರೋಗಿ, ನಲವತ್ತೇಳು ಮೊದಲು, ನಲವತ್ತೆಂಟು ಹೆಸರು, ನಲವತ್ತೊಂಬತ್ತು ಜನರು, ಐವತ್ತು ಬಡತನ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್. Thank you.